ಬೆಳಗಾವಿಯಲ್ಲಿ ವಾಲ್ಮೀಕಿ ಸಮಾಜದ ಬಗ್ಗೆ ನಾಲಿಗೆ ಹರಿಬಿಟ್ಟ ಮಾಜಿ ಸಂಸದ ರಮೇಶ್ ಕತ್ತಿ ಇವರನ್ನು ಕೂಡಲೇ ಬಂಧಿಸಿ ಅವರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲು ಮಾಡಬೇಕು ಎಂದು ಶಿರಹಟ್ಟಿ ತಾಲೂಕಾ ವಾಲ್ಮೀಕಿ ಸಮಾಜದ ನಿಕಟಪೂರ್ವ ಅಧ್ಯಕ್ಷರಾದ ಶಿವನಗೌಡ ಪಾಟೀಲ್ ಹೇಳಿದರು. ಶಿರಹಟ್ಟಿ ಪಟ್ಟಣದಲ್ಲಿ ವಾಲ್ಮೀಕಿ ಸಮಾಜದ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಶಿವನಗೌಡ ಪಾಟೀಲ್, ರಮೇಶ್ ಕತ್ತಿ ಇವರು ಡಿಸಿಸಿ ಬ್ಯಾಂಕ್ ಚುನಾವಣೆ ವೇಳೆ ವಾಲ್ಮೀಕಿ ಸಮಾಜದ ಬಗ್ಗೆ ಬಹಳ ಹಗುರವಾಗಿ ಮಾತನಾಡಿದ್ದಾರೆ. ವಾಲ್ಮೀಕಿ ಸಮಾಜದ ಬಗ್ಗೆ ಅಶ್ಲೀಲ ಪದಗಳನ್ನು ಬಳಕೆ ಮಾಡಿದ್ದು ಇದರಿಂದ ನಮ್ಮ ಸಮಾಜದ ಜನರಿಗೆ ಬಹಳ ನೋವಾಗಿದೆ. ಸರ್ಕಾರ ಈ ಕುರಿತು ಕಠಿಣ ಕ್ರಮ ಕೈಗೊಳ್ಳುವ ಮೂಲಕ ರಮೇಶ್ ಕತ್ತಿಯನ್ನ ಕೂಡಲೇ ಬಂಧಿಸಬೇಕು ಎಂದು ತಿಳಿಸಿದರು. ಸರ್ಕಾರ ಒಂದು ವೇಳೆ ಬಂಧಿಸದೆ ಹೋದರೆ ನಮ್ಮ ವಾಲ್ಮೀಕಿ ಸಮಾಜದ ವತಿಯಿಂದ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ನಡೆಸಿ ಶಿರಹಟ್ಟಿ ಪಟ್ಟಣವನ್ನು ಬಂದ್ ಮಾಡಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಗೋವಿಂದಪ್ಪ ಬಾಗೇವಾಡಿ, ಬಸನಗೌಡ ಪಾಟೀಲ್, ರಮೇಶ್ ಗುಳೆ, ಚಂದ್ರು ತಳವಾರ್, ಪರಶುರಾಮ್ ಕಟಗಿ, ಶಿವುಗೌಡ ನಾಯ್ಕರ್, ಮಂಜುನಾಥ್ ಸವಣೂರ್, ಬಸವರಾಜ್ ಬುರುಡಿ, ತಿಪ್ಪಣ್ಣ ಚಿಟ್ಟಿ, ಶಿವು ತಳವಾರ್, ಫಕೀರೇಶ್ ಪಾಟೀಲ್ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಕರ್ನಾಟಕ ರಾಜ್ಯದ ಒಬ್ಬ ಸಂಸದರ ಬಾಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅರವತ್ತು ಲಕ್ಷ ಜನಸಂಖ್ಯೆ ಇರುವಂತಹ ದೇಶದ ಕರ್ನಾಟಕ ರಾಜ್ಯದಲ್ಲಿ ಅತಿ ಜನಸಂಖ್ಯೆಯಲ್ಲಿ ನಾಲ್ಕನೇ ಸ್ಥಾನವನ್ನು ಹೊಂದಿರುವಂತಹ ವಾಲ್ಮೀಕಿ ಸಮಾಜಕ್ಕೆ ರಮೇಶ್ ಕತ್ತಿ ಸಾಹೇಬರು ಅವಾಚ್ಯ ಶಬ್ದಗಳಿಂದ ನಿಲ್ ನಿಂದಿಸಿದ್ದಾರೆ. ಆ ಅವಾಚ್ಯ ಶಬ್ದಗಳ ನಿಂದನೆಯಿಂದ ಕರ್ನಾಟಕ ರಾಜ್ಯದ ಅರವತ್ತು ಲಕ್ಷ ಏನು ಜನಸಂಖ್ಯೆ ಐತಿ, ಎಲ್ಲ ಜನಸ ಜನರಿಗೆ ಒಂದು ರೀತಿ ತೀವ್ರವಾದ ಆಘಾತ ಆಗೈತಿ. ಇವತ್ತು ಆಘಾತ ಆಗಿ ಏನಾಗಬೇಕಾಗಿತ್ತು ಅಂದ್ರೆ ಕೋಮು ಸಂಘರ್ಷಕ್ಕೆ ಎಡೆ ಮಾಡಿಕೊಡುವಂಥ ಅವರ ಹೇಳಿಕೆ ಅದು ಏನೋ ನಮ್ಮ ಸಮಾಜ ಸುಮ್ಮನೆ ಐತಿ. ಇದು ಅವ್ರು ಇದೇ ರೀತಿ ಮುಂದುವರ್ಸಿದ್ರ ಇದು ಕೋಮು ಸಂಘರ್ಷಕ್ಕೆ ನಾಂದಿ ಆಕೈತಿ. ಆದ ಕಾರಣ ನಾವು ಒಂದು ಸರ್ಕಾರಕ್ಕೆ ಸನ್ಮಾನ್ಯ ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಸಾಹೇಬರಿಗೆ ನಮ್ಮ ಸಮಾಜದ ಮೂಲಕ ಒಂದು ವಿನಂತಿ ಮಾಡ್ಕೊತೀನಿ ನಾನು. ಇವತ್ತ ನಿನ್ನೇನು ರಮೇಶ್ ಕತ್ತಿ ಸಾಹೇಬರು ಮಾತಾಡ್ರ, ಅದಕ್ಕೆ ನಮ್ಮ ಗದಗ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದಂಥ ರಾಜಶೇಖರ್ ತಳವಾರ್ ಅವರು ನಿನ್ನೆ ಬೆಳಗಾವಿ ಪೊಲೀಸ್ ಸ್ಟೇಷನ್ ಒಳಗೆ ಒಂದು ಕಂಪ್ಲೇಂಟ್ ಮಾಡಿ ಅವ್ರ ಮೇಲೆ ಎಫ್ ಐ ಆರ್ ದಾಖಲಾಗಿ ಅವ್ರನ್ನ ಕೂಡಲೇ ಬಂಧಿಸ್ಬೇಕಂತ ನಿನ್ನೆ ಎಲ್ಲ ಕಡೆ ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇವತ್ತು ಅದನ್ನ ಖಂಡಿಸಿ ನಾವು ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಅವ್ರಿಗೇನು ಅವ್ರ ಮ್ಯಾಗ ಚಾರ್ಜ್ ಶೀಟ್ ಮಾಡ್ರ, ಎಫ್ ಐ ಆರ್ ಆಗಿದ್ದು ಒಂದೊಂದು ಕಾಪಿ ಐತಿ, ನಿಮ್ಗೆ ಪ್ರಶ್ನೆ ಬೇಕಾದ್ರೆ ಕೊಡ್ತೀನಿ. ದಯವಿಟ್ಟು ನಾ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಇಷ್ಟೇ, ಏನು ಈ ಸಮಾಜದ ಬಗ್ಗೆ ಅವಹೇಳನಕಾರಿ ಮಾತು ಮಾತಾಡ್ಯಾರ ರಮೇಶ್ ಕತ್ತಿ ಅವ್ರಿಗೆ ಮೇಲೆ ಅಟ್ರಾಸಿಟಿ ಕೇಸ್ ಆಗ್ಬೇಕು, ಪ್ಲಸ್ ಕೂಡಲೇ ಅವ್ರನ್ನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು. ಇಲ್ಲ.